ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನೋ ಮಾಹಿತಿ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ನಿಮಗೆ ಹಿಡಿಸಿದ್ರೆ ಲೈಕ್ ಮಾಡಿ. ಇದರ ಮೂಲಕ ಬಹಳಷ್ಟು ಜನಕ್ಕೆ ಈ ಒಂದು ವಿಡಿಯೋ ರೀಚ್ ಆಗುತ್ತೆ. ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂತ ಒಂದು ವಿಷಯ ಏನು ಅಂತಂದ್ರೆ procrastination ಬಗ್ಗೆ ಮಾತನಾಡೋದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. procrastination ಅಂದ್ರೆ ಏನು ಅಂತಂದ್ರೆ ಅದು ಸೋಗಲಾಡಿತನ ಅಥವಾ ಸೋಂಬೇರಿತನದ ಕುರಿತಾದಂತ ಒಂದು ಮಾಹಿತಿ. japanese ದೇಶ ಅಂದ್ರೆ ಜಪಾನ್ರು ಇರುವಂತಹ ಒಂದು ದೇಶ ಏನಿದೆ, ಜಪಾನಲ್ಲಿ ಜಪಾನೀಸ್ಗಳು ಎಷ್ಟು ರೆಸಿಲಿಯೆಂಟ್ ಆಗಿರ್ತಾರೆ ಅನ್ನೋ ಉದಾಹರಣೆನ ನಿಮ್ಮೊಂದಿಗೆ ನೀಡ್ತಾ, japanese ಒಂದು ವಿಧಾನ ಏನಿದೆ, japanese ಮೆಥಡ್ ಬಗ್ಗೆ ಈ procrastination ಅನ್ನ ದೂರ ಮಾಡಲು ಅಥವಾ ಸೋಗಲಾಡಿತನ, ಸೋಂಬೇರಿತನದಿಂದ ದೂರ ಮಾಡಲು ಆ ಒಂದು ವಿಧಾನಗಳು ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಸಹ ಈ ಒಂದು ಸೋಗಲಾಡಿತನ ಅಥವಾ ಸೋಂಬೇರಿತನದಿಂದ ಹೊರಗೆ ಬರ್ಬೋದು ಅನ್ನೋಂಥ ವಿಧಾನಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳಲು ನಾನು ಮುಂದಾಗ್ತಾ ಇದ್ದೇನೆ. japan ರಾಷ್ಟ್ರ ಏನಿದೆ, ಎರಡು ವಿಶ್ವ ಮಹಾಯುದ್ಧದಲ್ಲಿ, ಎರಡನೇ ಒಂದು ವಿಶ್ವ ಮಹಾಯುದ್ಧದಲ್ಲಿ ನೀವು ಗಮನಿಸಿದ್ರೆ japan ರಾಷ್ಟ್ರ ದೇಶ ತತ್ತರಿಸ್ತು ಹೋಯಿತು ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಅವಳಿ ನಗರದಲ್ಲಿ ಬಾಂಬ್, ನ್ಯೂಕ್ಲಿಯರ್ ಬಾಂಬ್, ಅಟಾಮಿಕ್ ಬಾಂಬ್ನ ಒಂದು ವಿಸ್ಫೋಟನೆ ಆಗುತ್ತೆ. ಅದು ಹಿರೋಶಿಮಾ ಮತ್ತೆ ನಾಗಸಾಕಿ. ಈ ಅವಳಿ ನಗರಗಳಲ್ಲಿ ಬಹಳಷ್ಟು ರೀತಿಯಾಗಿ ಜನ ಸಾವನ್ನಪ್ತಾರೆ, ನೆಲಸಮ ಆಗುತ್ತೆ ಹಲವಾರು ಕಟ್ಟಡಗಳು. ಇಷ್ಟಕ್ಕೊಂದು ಪ್ರಾಣ ಹಾನಿ ಆದ್ರೂ ಸಹ ಆ ದೇಶ ಮತ್ತೆ ಮತ್ತೆ ಎದ್ದು ಬರುತ್ತೆ. ಒಂದು ರೀತಿ ಫೀನಿಕ್ಸ್ ಹಕ್ಕಿಯಂತೆ ತನ್ನನ್ನು ತಾನೇ ಒಂದು ಬೆಂಕಿಯಿಂದ ಹೇಗೆ ಆ ಫೀನಿಕ್ಸ್ ಹಕ್ಕಿ ಎದ್ದು ಬರುತ್ತೋ ಆ ರೀತಿ ಜಪಾನೀಸರು ತಮ್ಮ ಪರಿಶ್ರಮದ ಮೂಲಕ ಎಫರ್ಟ್ ಹಾಕಿ ಮತ್ತೆ ಮತ್ತೆ ಅವರು ಮೇಲಕ್ಕೆ ಎದ್ದು ಬರ್ತಾರೆ. ಹಾಗೆ ಆ ದೇಶದಲ್ಲಿ ನೈಸರ್ಗಿಕವಾಗಿ ಕೂಡ ಒಂದು ದೇಶದಲ್ಲಿ ನೋಡೋದಾದ್ರೆ ಬಹಳಷ್ಟು ರೀತಿಯಾದಂತಹ ಅವಾಂತರಗಳು ಕೂಡ ಇತಿಹಾಸದಲ್ಲಿ ಸೃಷ್ಟಿಯಾಗಿದೆ. ಅದರಲ್ಲಿ ಫ್ರೀಕ್ವೆಂಟ್ ಆಗಿ ಬರುವಂತಹ ನೆರೆ ಇರ್ಬೋದು, ಅಂದ್ರೆ ಆಗಾಗ ಅಲ್ಲಿ ನೆರೆ ಸಂಭವಿಸುತ್ತೆ, ಚಂಡಮಾರುತಗಳು ಬರೋದಾಗಿರಲಿ, ಅದೇ ರೀತಿ ಭೂಕಂಪನಗಳಾಗಿರಲಿ, ಸುನಾಮಿಗಳು ಬಂದು ಅಪ್ಪಳಿಸೋದಾಗಿರಲಿ, ಈ ರೀತಿ ನೈಸರ್ಗಿಕವಾದಂಥ ನೈಸರ್ಗಿಕ ವಿಪತ್ತುಗಳನ್ನು ಕೂಡ ಆ ದೇಶ ಅನುಭವಿಸ್ತಿದ್ರೂ ಸಹ ಆ ದೇಶದಲ್ಲಿರುವಂತಹ ನಾಗರಿಕರೇನಿದ್ದಾರೆ ಸದಾಕಾಲ ತಾವು ಒಂದು ಈಗ ಹಿಂದೆ ಹೇಳ್ದಂಗೆ ಫೀನಿಕ್ಸ್ ಹಕ್ಕಿಯಂತೆ ಮತ್ತೆ ಮತ್ತೆ ಪುಟಿದೆದ್ದು ತಮ್ಮ ಒಂದು ಕಾರ್ಯಕ್ಷಮತೆಯನ್ನ, ತಮ್ಮ ಒಂದು ದಕ್ಷತೆಯನ್ನ, ತಮ್ಮ ಒಂದು ಪ್ರೊಡಕ್ಟಿವಿಟಿಯನ್ನ ಅವರು ಮೇಲೆ ಮೇಲೆ ಅವರು ಬೆಳೀತಾನೆ ಹೋಗ್ತಾರೆ. ಗ್ರೋತ್ ಮೈಂಡ್ ಸೆಟ್ ಹೊಂದಂತಹ ವ್ಯಕ್ತಿತ್ವ ಉಳ್ಳಂತಹ ವ್ಯಕ್ತಿಗಳಾಗಿ ಅವರು ಇರ್ತಾರೆ ಅಂತ ಉದಾಹರಣೆನ ನಾವು ಅವಾಗವಾಗ ನಾವು ನೋಡ್ತಾ ಇರ್ತೀವಿ, ಸುದ್ದಿ ಮಾಧ್ಯಮಗಳೆಲ್ಲ ನಾವು ಕೇಳ್ತಾ ಇರ್ತೀವಿ, ಮತ್ತೆ ಓದ್ತಾ ಇರ್ತೀವಿ ಪೇಪರ್ಗಳಲ್ಲಿ ಸಹ. ಹೀಗಿರ್ಬೇಕಾದ್ರೆ japanese ಅವರ ಮೆಥಡ್ಸ್ ಹೇಗೆ, ಇಷ್ಟಕ್ಕೊಂದು ರೆಸಿಲಿಯನ್ಸ್ ಅವರಲ್ಲಿ ಹೇಗೆ ಬಂತು? ಮತ್ತೆ ನಾವು ಗಮನಿಸಿರ್ತೀವಿ japanese ಕಲ್ಚರಲ್ ನೋಡಿದ್ರು ಅಷ್ಟೇ, ನಾವು ಜಪಾನೀಸರ ಒಂದು ಸಂಸ್ಕೃತಿಯಲ್ಲಿ ಕೂಡ ಸಾಮುರಾಯ್ ಅವರ ಒಂದು ಏನಿದೆ ವಾರಿಯರ್, ಸಮುರಾಯ್ ವಾರಿಯರ್ನ ಪ್ರಿನ್ಸಿಪಲ್ಸ್ಗಳು ಏನಿದೆ ಅನ್ನೋದೆಲ್ಲ ನಾವು ಗಮನಿಸಿರ್ತೀವಿ. ಆದ್ರೆ ಈ procrastination, ಈ ಸೋಂಬೇರಿತನನ ಹೊರಗೆ ದೂರ ಇಡಲು ಅವರು ಮಾಡುವಂತ ಮೆಥಡ್ಸ್ಗಳೇನೆ, japanese ಮೆಥಡ್ಸ್ಗಳನ್ನ ಬಗ್ಗೆ ನಿಮ್ಮೊಂದಿಗೆ ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದೇನೆ. ಸುಮಾರು 6 ಮೆಥಡ್ಸ್ ಅವರ ಒಂದು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಈ 6 methods, Japanese methods to ensure procrastination ಇಂದ ಅವ್ರು ಹೇಗೆ ದೂರ ಬರಬೇಕು, ಮತ್ತೆ ಎನ್ಶೂರ್ ಪ್ರೊಡಕ್ಟಿವಿಟಿ, ಮತ್ತೆ ಹೇಗೆ ಅವರು ತಮ್ಮನ್ನು ತಾವೇ ಪ್ರೊಡಕ್ಟಿವ್ ಆಗಿ ಉತ್ಪಾದಕತೆಯಲ್ಲಿ ಅದರಲ್ಲಿ ಮತ್ತೆ ಅವರು ತಮ್ಮನ್ನು ತಾವು ಹೇಗೆ ತುಂಬಾ ಪ್ರೊಡಕ್ಟಿವ್ ಆಗಿ ಅವರು ಇರೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ತುಂಬಾ ಸರಳವಾಗಿ ಗ್ರೋತ್ ಮೈಂಡ್ಸೆಟ್ ಅನ್ನ ಹೇಗೆ ಹೊಂದಿರ್ತಾರೆ ಅನ್ನೋದನ್ನು ಸಹ ತಿಳ್ಕೊಳ್ಳೋದಕ್ಕೆ ನಾವು ಮುಂದಾಗ್ತಾ ಹೋಗೋಣ. ಮೊದಲನೇ ಒಂದು ಮೆಥಡ್ ಏನು ಅಂತಂದ್ರೆ japanese ಮೆಥಡ್ಗಳ ಪೈಕಿಯಲ್ಲಿ ಈ ಮೊದಲನೇ ಮೆಥಡ್ ಮಾತಾಡೋಕ್ಕೂ ಮುಂಚೆ ಒಂದು ಕಥೆನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಧಾರಣವಾಗಿ ನಮಗೆ ಗೊತ್ತಿದೆ, japanese ಅವರು ಆಯಸ್ಸು ಕೂಡ ತುಂಬಾ ಜಾಸ್ತಿ ಇರುತ್ತೆ. ಬಹಳಷ್ಟು ಜನ ಏನು ವಯಸ್ಸವ್ರು ನೋಡ್ತಾ ಹೋದ್ರೆ 100 ವರ್ಷ ದಾಟದವರು ಸಹ ಹಿರಿಯ ನಾಗರಿಕರು ಬಹಳಷ್ಟು ಜನ japan ದೇಶದಲ್ಲಿ ನಮಗೆ ಸಿಗಲು ಸಿಗ್ತಾರೆ, ಅಂದ್ರೆ ಗೋಚರಿಸಲು ಸಿಗ್ತಾರೆ. ಇವರಿಗೆ ಈ ಒಂದು ಆಯಸ್ಸು ಕೂಡ ಯಾಕೆ ಇಷ್ಟಕ್ಕೊಂದು ಇದೆ ಅನ್ನೋ ಒಂದು ಪ್ರಶ್ನೆ ಕೂಡ ನಮ್ಮೆಲ್ಲರಿಗೂ ಸಹ ಕಾಡುತ್ತೆ. ಲಾಂಜಿವಿಟಿ ಅನ್ನೋದೇನು, ಆ ಲಾಂಜಿವಿಟಿಗೆ ಕಾರಣಗಳೇನು, ಮತ್ತೆ ಅವರು ಯಾವ ರೀತಿಯಾದಂತಹ ಆಹಾರ ಸೇವನೆ ಮಾಡ್ತಾರೆ, ಮತ್ತೆ ಹೇಗೆ ಡಿಸೀಸಸ್ ನ ನಿಯಂತ್ರಣ ಮಾಡ್ತಾರೆ, ಡಿಸೀಸ್ ಕಂಟ್ರೋಲ್ ಮಾಡ್ತಾರೆ, ಎಲ್ಲದರ ಬಗ್ಗೆ ಕೂಡ ನಮಗೆ ಹಲವಾರು ಮಾಹಿತಿಗಳನ್ನು ನಾವು japanese ವಿಧಾನಗಳು ಏನೇನು ಅನ್ನೋದ್ರಲ್ಲೇ ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಾಗ ನಮಗೆ ಮಾಹಿತಿಗಳು ಲಭ್ಯವಾಗ್ತಾ ಹೋಗುತ್ತೆ. ಈ 6 ವಿಧಾನ ಏನಿದೆ procrastination ಅಲ್ಲಿ, 6ನೇ ವಿಧಾನದಲ್ಲಿ ಮೊದಲನೇ ಒಂದು ವಿಧಾನ ಬಂದ್ಬಿಟ್ಟು ಕೈಸನ್ ಅನ್ನುವಂಥ ವಿಷಯ. ಈ ಕೈಸನ್ಗೆ ಒಂದು ಉದಾಹರಣೆಯಾಗಿ ಹೇಳ್ತೀನಿ. ಒಬ್ರು ಡಾಕ್ಟರ್ ಇದ್ರು ಅಲ್ಲಿ japan ಲ್ಲಿ, ಒಬ್ರು ಫಿಸಿಷಿಯನ್ ಕೆಲಸ ಮಾಡ್ತಾ ಇರ್ತಾರೆ. ಅವರು 105 ವರ್ಷದ ತನಕ ಕೂಡ ಅವ್ರು ಆಕ್ಟಿವ್ ಆಗಿ ತಮ್ಮ ದುಡಿಮೆಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ರಿಟೈರ್ಡ್ ಆದ್ರೂ ಸಹ ಕ್ಲಿನಿಕ್ಗೆ ಹೋಗಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇರ್ತಾರೆ. ಅತ್ಯಂತ ಒಂದು ಪ್ಯಾಷನೇಟ್ ಆದಂತ ಇಂಡಿವಿಜುವಲ್ ಅಂತಾನೆ ಹೇಳ್ಬೋದು. ಅವರ ಹೆಸರೇ ಡಾಕ್ಟರ್ ಶಿಗೇಕಿ ಹಿನೋಹಾರ ಅಂತ ಹೇಳಿ. ಈ ಶಿಗೇಕಿ ಹಿನೋಹಾರ ಅವರು 105 ವರ್ಷ ಅವರು ಬದುಕಿ ಬಾಳದಂತ ಒಬ್ಬ ವ್ಯಕ್ತಿ ಆಗಿದ್ರು ಸಹ ಸತತವಾಗಿ ಅವರ ಜೀವಮಾನದಲ್ಲಿ ಪ್ರತಿ 5 ವರ್ಷಕ್ಕೆ ಒಂದ್ಸಲ ಒಂದು ಗೋಲನ್ನು ಸೆಟ್ ಮಾಡ್ಕೊಂಡು, ಅದು ಪ್ಲಾನ್ ಮಾಡಿಕೊಂಡು ಆ ಗೋಲಿಗೆ ತಕ್ಕಂತೆ ಅವರು ತಮ್ಮ ಒಂದು ಜೀವನವನ್ನ ಸಾಗಿಸ್ಕೊಂತ ಹೋಗ್ತಾ ಇದ್ರು ಅನ್ನುವಂಥ ವಿಚಾರ. ಒಮ್ಮೆ ಏನಾಗುತ್ತೆ ಅಂದ್ರೆ ಅವ್ರನ್ನ ಒಬ್ರು ಪೇಷಂಟ್ ಬಂದು ಭೇಟಿ ಮಾಡ್ತಾರಂತೆ. ಆ ಪೇಷಂಟ್ ತುಂಬಾ ತುಂಬಾ ಸಮಸ್ಯೆನ ಅವ್ರು ಎದುರಿಸ್ತಾ ಇರ್ತಾರೆ. ಅದರಲ್ಲೂ ಅವರು ಸ್ಥೂಲಕಾಯದ ಒಂದು ಸಮಸ್ಯೆದಲ್ಲಿ ಬಳಲ್ತಾ ಇರ್ತಾರೆ. ದೇಹದ ತೂಕ ಜಾಸ್ತಿ ಆಗಿದೆ, ಇದಕ್ಕೆ ಏನಾದ್ರು ಪರಿಹಾರ ಇದೆಯಾ, ಡಾಕ್ಟರ್ ಬಳಿ ಹೋಗಿ ಕೇಳೋಣ ಅಂತ ಹೇಳಿ ಇವರ ಹತ್ರ ಬಂದು ಕೇಳಿದಾಗ ಅವ್ರು ಹೇಳ್ತಾರಂತೆ, ನನಗೆ ಯಾಕೆ ಈ ತರ ಸ್ಥೂಲಕಾಯ ಇದೆ, ಇದನ್ನ ಹೇಗೆ ನಾನು ಇದರಿಂದ ಹೊರಗೆ ಬರೋದು ಹೇಳಿ ಡಾಕ್ಟರ್, ನನಗೆ ಗೊತ್ತಾಗ್ತಿಲ್ಲ ಅಂದಾಗ, ನಿಮ್ಗೆ ಯಾಕೆ ಈ ತರ ಆಗ್ತಾ ಇದೆ, ನೀವು ಫಿಸಿಕಲ್ ಆಕ್ಟಿವಿಟೀಸ್ ಮಾಡ್ತಾ ಇಲ್ವಾ ಅಂತಂದ್ರೆ, ಇಲ್ಲ ಡಾಕ್ಟರ್ ಆಗ್ತಾ ಇಲ್ಲ, ಯಾಕೆಂದ್ರೆ ನನ್ನ ಕೆಲಸಗಳ ಒಂದು ಸಮಯದಲ್ಲೇ ನನಗೆ ಟೈಮ್ ಕರೆಕ್ಟಾಗಿ ಹೋಗ್ತಾ ಇದೆ ಕೆಲಸದಲ್ಲೇ, ಅದಕ್ಕೆ ಇದಕ್ಕೆ ಅಂತ ಪ್ರತ್ಯೇಕವಾಗಿ ಕೆಲಸಕ್ಕೆ ನನಗೆ ಅಂದ್ರೆ ಫಿಸಿಕಲ್ ಎಕ್ಸರ್ಸೈಸ್ ಮಾಡೋದಕ್ಕೆ ನನಗೆ ಸಮಯ ಸಿಗ್ತಾ ಇಲ್ಲ ಅನ್ನುವಂಥ ವಿಷಯನ ಡಾಕ್ಟರ್ ಹತ್ರ ಹೇಳಿದಾಗ ಡಾಕ್ಟರ್ ಒಂದು ಸಲಹೆ ಕೊಟ್ಟರಂತೆ. ಏನು ಅಂದ್ರೆ, ಒಂದು ವಾರ ತನಕ ನಿಮಗೆ ನೆಚ್ಚಿನ ಅಂದ್ರೆ ನಿಮಗೆ ಹಿಡಿಸಿದಂತ ಒಂದು ಹಾಡು ಯಾವ್ದಿದೆ, ಹಾಡು ಕೇಳುವಂತ ಹವ್ಯಾಸ ಇದೆಯಾ, ಮ್ಯೂಸಿಕ್ ನೀವು ಆಲಿಸ್ತೀರಾ ಅಂತ ಕೇಳಿದಾಗ, ಹ್ಞೂ ಡಾಕ್ಟರ್ ಅದನ್ನು ಆಲಿಸ್ತೀನಿ ಅಂತ ಹೇಳಿದ್ರಂತೆ. ಅಂದ್ರೆ ಒಂದು ವಾರಕ್ಕೆ ಒಂದು ಹಾಡನ್ನ ಒಂದು ದಿನಕ್ಕೆ ಒಂದು ನಿಮಿಷ ತನಕ ಆ ಒಂದು ಹಾಡು ನಿಮಗೆ ಇಷ್ಟವಾದಂತ ಒಂದು ಹಾಡನ್ನ ಹಾಕೊಂಡು ಒಂದು ನಿಮಿಷ ತನಕ ನೀವೇನ್ ಮಾಡಿ ಅಂದ್ರೆ ಆ ಹಾಡಿಗೆ ತಕ್ಕಂತೆ ಡ್ಯಾನ್ಸ್ ಅನ್ನ ಮಾಡಿ ಅಂತ ಹೇಳ್ತಾರೆ. ಒಂದು ನಿಮಿಷ ನಿಮ್ ಕೈಲಿ ಡ್ಯಾನ್ಸ್ ಮಾಡೋಕ್ಕಾಗುತ್ತೆ ತಾನೇ ಅಂದಾಗ, ಹ್ಞೂ ಡಾಕ್ಟ್ರೇ ಆಗುತ್ತೆ. ಸೊ ಒಂದು ವಾರ ಇದನ್ನ ಮಾಡಿ ಅದಾದ್ಮೇಲೆ ಬಂದು ಭೇಟಿ ಮಾಡಿ. ಸೊ ಒಂದು ವಾರ ನಂತರ ಆ ಪೇಷಂಟ್ ಮತ್ತೆ ಬಂದು ಹೇಳ್ತಾರೆ, ಡಾಕ್ಟರ್ ನೀವು ಹೇಳ್ದಂಗೆ ಒಂದು ನಿಮಿಷ ತನಕ ನಾನು ಪ್ರತಿದಿನನೂ ಮ್ಯೂಸಿಕ್ ಹಾಕೊಂಡು ನಾನು ಡ್ಯಾನ್ಸ್ ಮಾಡಕ್ಕೆ ಶುರು ಮಾಡಿದೆ. ತದನಂತರದಲ್ಲಿ ಆಯ್ತು, ಒಳ್ಳೆ ವಿಷಯ. ಈಗ ಎರಡನೇ ವಾರಕ್ಕೆ ನೀವೇನ್ ಮಾಡಬೇಕು ಅಂದ್ರೆ, ಎರಡನೇ ವಾರದಲ್ಲಿ ನೀವು ಆ ಒಂದು ವಾರದಲ್ಲಿ ನೀವೇನು ಒಂದು ನಿಮಿಷಕ್ಕೆ ನೀವು ಡ್ಯಾನ್ಸ್ ಮಾಡ್ತಾ ಇದ್ರು ಅದನ್ನ ಈ ಹಾಡು ಮುಗಿಯೋ ತನಕ, ಯಾಕಂದ್ರೆ ಒಂದು ಹಾಡು ಬಂದ್ಬಿಟ್ಟು ಸರಾಸರಿಯಾಗಿ ಒಂದು 3ರಿಂದ 4 ನಿಮಿಷ ಇರುತ್ತೆ ಹಾಡು, ಆ ಹಾಡು ಮುಗಿಯೋ ತನಕ ನೀವು ಡ್ಯಾನ್ಸ್ ಮಾಡಿ ಅಂತ ಹೇಳಿದ್ರಂತೆ. ಆಮೇಲೆ ಇವ್ರು ಹೋಗಿ ಡ್ಯಾನ್ಸ್ ಮಾಡೋದು ಬಂದ್ರಂತೆ. ಅದರ ಬಳಿಕ ಏನಂತಂದ್ರೆ, ನೀವು ಈಗ ಡ್ಯಾನ್ಸ್ ಮಾಡ್ತಾ ಇದ್ರಲ್ಲ, ಒಂದು ಟಿವಿ ಆನ್ ಮಾಡಿ ಅಲ್ಲಿ ಏರೋಬಿಕ್ ಎಕ್ಸರ್ಸೈಸ್ಗಳಿದ್ರೆ ಆ ವಿಡಿಯೋಸ್ಗಳನ್ನು ನೋಡಿಕೊಂಡು ಈ ಹಾಡನ್ನು ಕೇಳ್ಕೊಂತ ಕೇಳ್ಕೊಂತ ಆ ಏರೋಬಿಕ್ ಎಕ್ಸರ್ಸೈಸಸ್ನ ಸ್ಟೆಪ್ಸ್ಗಳನ್ನ ಮಾಡ್ತಾ ಹೋಗಿ. ಈ ತರನೇ ಮಾಡ್ತಾ ಮಾಡ್ತಾ ಕ್ರಮೇಣ ಏನಾಯಿತು, ಒಂದು ವರ್ಷದ ಅವಧಿಯಲ್ಲಿ ಆ ಒಂದು ಮಹಿಳೆ ತನ್ನನ್ನು ತಾನೇ ಈ ಒಂದು ಫಿಸಿಕಲ್ ಆಕ್ಟಿವಿಟೀಸ್ ಅಲ್ಲಿ ತೊಡಗಿಸ್ಕೊಂಡು ಸರಾಸರಿಯಾಗಿ ಒಂದು ದಿನಕ್ಕೆ 1.5 ಗಂಟೆಗಳ ಕಾಲ ಎಕ್ಸರ್ಸೈಸ್ಗಳನ್ನೆಲ್ಲ ಮಾಡಿ ತನ್ನ ದೇಹದ ತೂಕದಲ್ಲಿ 20 kg ತೂಕವನ್ನು ಇಳಿಸಿದ್ರು ಒಂದೇ ಒಂದು ವರ್ಷದ ಒಳಗೆ ಅನ್ನುವಂಥ ವಿಚಾರ. ಅಂದ್ರೆ ಸ್ಮಾಲ್ ಚೇಂಜಸ್ ಅಂತ ಏನಿದೆ, ಆ ಸ್ಮಾಲ್ ಚೇಂಜಸ್ ಲಾಂಗ್ ಟರ್ಮ್ ಅಲ್ಲಿ ದೊಡ್ಡ ಬೆನಿಫಿಟ್ ಅನ್ನ ಕೊಡುತ್ತೆ ಅನ್ನುವಂಥ ವಿಚಾರ. ಸೊ ಯಾವುದೇ ಒಂದು ಕೆಲಸದಲ್ಲಿ ನೀವು ಉತ್ಸುಕತೆ ಬೆಳೆಸ್ಕೊಬೇಕು ಅಂತಂದ್ರೆ ಸಣ್ಣ ಬದಲಾವಣೆಗಳನ್ನ ಆಗಾಗ ಆಗಾಗ ಹಂತ ಹಂತವಾಗಿ ನೀವು ಮಾಡ್ತಾ ಹೋದಂಗು ಹೋದಂಗು ನಿಮಗೆ ದೀರ್ಘಾವಧಿಯಲ್ಲಿ ಅದೊಂದು ಉತ್ತಮವಾದಂತಹ ಒಂದು ಬದಲಾವಣೆಯನ್ನು ತಂದುಕೊಡುತ್ತೆ ಅನ್ನುವಂಥ ವಿಚಾರ. ಈ ಒಂದು ವಿಧಾನಕ್ಕೆ ಕೈಜನ್ ಅಂತ ಕರೀತಾರೆ. ಸೊ ಮೊದಲನೇ ವಿಧಾನ japanese ವಿಧಾನದಲ್ಲಿ ಏನಂದ್ರೆ ಕೈಜನ್ ಟೆಕ್ನಿಕ್ನ ಫಾಲೋ ಮಾಡೋ ಒಂದು ವಿಷಯ. ಈ ಒಂದು ಕೈಜನ್ ಟೆಕ್ನಿಕ್ನ ವಿಧಾನ ನಾನು ಹೇಳಿದೆ. ಈ ಕೈಜನ್ ಮೂಲಕ ನೀವು ಇನ್ನೂ ಹಲವಾರು ವಿಷಯಗಳನ್ನ ಮಾಡ್ಬೋದು. ಉದಾಹರಣೆಗೆ ನೀವು ಬೆಳಗಿನ ಜಾವ ಬೇಗ ಎಚ್ಚರ ಆಗಬೇಕು ಅಂದ್ರೆ 5 ಗಂಟೆಗೆ ಮುಂಚೆನೆ ನೀವು, ಅಂದ್ರೆ ಒಂದು 5 ನಿಮಿಷ ಮುಂಚೆನೆ ನೀವು ಅಲಾರಾಮನ್ನ ಸೆಟ್ ಮಾಡ್ಕೊಳ್ಳೋದಾಗಿರ್ಲಿ, ಒಂದು ವಾರ ಅದನ್ನ ಪ್ರಾಕ್ಟೀಸ್ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿ ಪ್ರಾಯೋಗಿಕವಾಗಿ ಬೇಗ ಎಚ್ಚರಿಕೆ ಆಗತ್ತಾ ಅನ್ನೋದು ಗಮನಿಸಿ. ಅದೇ ರೀತಿ ಮಲಗೋದಕ್ಕೂ ಮುಂಚೆ ಯಾವುದೇ ರೀತಿಯಾಗಿ ಸಹ ನೀವು ಫೋನ್ಗಳನ್ನ ಬಳಸದೆ ಫೋನನ್ನು ದೂರ ಇಟ್ಟು ನಿಮ್ಮ ಒಂದು ಮಲಗುವಂತ ಒಂದು ಸಮಯ ಏನಿದೆ ಆ ಒಂದು ಸಮಯಕ್ಕೂ ಒಂದು 10 ನಿಮಿಷ ಮುಂಚೆ ಮಲಗಕ್ಕೆ ಸಾಧ್ಯವಾಗುತ್ತಾ ಅನ್ನೋದೊಂದು ಪ್ರಾಕ್ಟೀಸ್ ಮಾಡಿ. ಇದರ ಮೂಲಕ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ನಿಮ್ಮಲ್ಲಿ ಬದಲಾವಣೆಗಳು ಸಾಧ್ಯವಾಗುತ್ತೆ ಅನ್ನುವಂಥ ವಿಷಯ. ಎರಡನೇ ವಿಧಾನ ಏನು ಅಂತಂದ್ರೆ, ಈ ಎರಡನೇ ವಿಧಾನ ಬಂದ್ಬಿಟ್ಟು ಮಾತಾಡೋಕ್ಕೂ ಮುಂಚೆ ಕೈಜನ್ ಅನ್ನ ಯಾರು ಮೊದಲು ಸ್ಟಾರ್ಟ್ ಮಾಡಿದ್ರು ಅನ್ನೋಂಥ ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕೈಜನ್ ಅಲ್ಲಿ ಅದು ಕೈಜನಿನ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಸೊ ಕೈ ಅಂದ್ರೆ ಏನು? ಕೈ ಅಂದ್ರೆ ಚೇಂಜ್ ಅಂತ ಕರೆಯಲ್ಪಡ್ತದೆ. ಹಾಗೆ ಝೆನ್ ಅಂದ್ರೆ good, change is for good ಅಂತ ಹೇಳಿ ಅರ್ಥ, ಅದನ್ನ ನೀವು ಅರ್ಥೈಸ್ಕೊಬಹುದು. ಮತ್ತೆ ಕಂಟಿನ್ಯೂಸ್ ಆಗಿ ಇದರ ಬದಲಾವಣೆ, ಸತತವಾಗಿ ನೀವು ಮಾಡುವಂತಹ ಬದಲಾವಣೆ ಅಂತಲೂ ಕೂಡ ಕರೀಬಹುದು ಈ ಕೈಜನ್ ಅನ್ನುವಂಥ ಪದಕ್ಕೆ ಅರ್ಥ. ಈ ಕೈಜನ್ ಅನ್ನೋ ಪದವನ್ನು ಮೊದಮೊದಲು 1980ರಲ್ಲಿ ಮಸಾಕಿ ಇಮಾಯ್ ಅನ್ನೋರು ಇದನ್ನ ಸ್ಟಾರ್ಟ್ ಮಾಡ್ತಾರೆ. ಇದು ಪ್ರೊಡಕ್ಟಿವಿಟಿನ ಬಿಸ್ನೆಸ್ಗಳಲ್ಲಿ ಮತ್ತೆ ಇಂಡಸ್ಟ್ರಿಗಳಲ್ಲಿ ಉತ್ಪಾದನೆಯ ಒಂದು ಕ್ಷಮತೆಯನ್ನ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ವಿಧಾನವನ್ನ ಅವರು ಈ ವಿಧಾನವನ್ನ ಸ್ಟಾರ್ಟ್ ಮಾಡ್ತಾರೆ, ಪ್ರಾರಂಭಿಸ್ತಾರೆ ಅನ್ನುವಂಥ ವಿಷಯ. ಇದರಿಂದ ಏನಾಗುತ್ತೆ ಅಂದ್ರೆ, ಒಂದು ಮಗುವ ರೀತಿಯಲ್ಲಿ ಒಂದು ಮಗು ಹೇಗೆ ಹಂತ ಹಂತವಾಗಿ ನಡೆಯಲಿಕ್ಕೆ ಪ್ರಯತ್ನ ಪಡುತ್ತೆ, ಒಮ್ಮೆ ಅಂಬೆಗಾಲ ಹಾಕುತ್ತೆ, ತದನಂತರ ನಿಂತ್ಕೊಳ್ಳುತ್ತೆ, ನಿಂತ್ಕೊಂಡ್ಮೇಲೆ ಒಂದು 2-3 ಹೆಜ್ಜೆ ಹಾಕುತ್ತೆ, ಎಡವು ಬೀಳುತ್ತೆ, ಆಮೇಲೆ ಸತತವಾಗಿ ಅದರ ಅಭ್ಯಾಸ ಮಾಡ್ತಾ ಮಾಡ್ತಾ ನಡೆಯೋದಕ್ಕೆ ಮುಂದಾಗುತ್ತೆ ಅನ್ನುವಂಥ ವಿಚಾರ. ಆಮೇಲೆ ಬೆಳವಣಿಗೆ ಆದ ಬಳಿಕ ಮಕ್ಕಳಿಂದ ಅಡಲ್ಟ್ ಆದ್ಮೇಲೆ ಸಹ ಅಥವಾ ವೃದ್ಧಾಪ್ಯದವರೆಗೂ ಕೂಡ ಏನ್ ಮಾಡುತ್ತೆ ಅಂದ್ರೆ, ಆ ಒಂದು ಮಗು ತನ್ನ ಬಾಲ್ಯದಲ್ಲಿ ಮಾಡಿದಂತಹ ಚಟುವಟಿಕೆಗಳು ಅನ್ಕಾನ್ಶಿಯಸ್ಲಿ ಅದರೊಳಗಡೆ ತಗೊಂಡು ಅದಕ್ಕೆ ತಕ್ಕಂತೆ ಕಾನ್ಶಿಯಸ್ ಆಗಿ ಹಲವಾರು ವಿಚಾರಗಳನ್ನ ಮಾಡ್ತಾ ಹೋಗುತ್ತೆ ತನ್ನ ಜೀವನದಲ್ಲಿ. ಮತ್ತೆ ತಾನು ನಡೆಯುವಂಥ ಪ್ರಕ್ರಿಯೆನೂ ಅನ್ಕಾನ್ಶಿಯಸ್ಲಿ ನಡೀತಾ ಇರುವಂತ ಒಂದು ವಿಧಾನ ಆಗಿರುತ್ತೆ. ಸೊ ಇದು ಕೈಜನಿಗೆ ಸಂಬಂಧಪಟ್ಟಂತ ವಿಷಯ. ಸೊ ಈ 6 ವಿಧಾನಗಳಲ್ಲಿ ಮೊದಲ ವಿಧಾನವನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಮುಂದಿನ ವಿಧಾನ ಏನು ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ನಾನು ಇನ್ನೂ ಸ್ವಲ್ಪ ಆಳವಾಗಿ ಹಲವಾರು ಮಾಹಿತಿಗಳನ್ನು ಹಂಚಿಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಈ ವಿಡಿಯೋನ ಇಲ್ಲಿಗೆ ನಾನು ನಿಲ್ಲಿಸ್ತಾ ಇದ್ದೇನೆ. ಈ ಮಾಹಿತಿ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಮತ್ತು ಈ procrastination ಇಂದ, ಸೋಂಬೇರಿತನದಿಂದ ದೂರ ಬರುವುದಕ್ಕೆ ಇದು ಬಹಳ ಒಂದು ಉತ್ತಮವಾದಂಥ ಮಾರ್ಗವಾಗಿದೆ ಕೈಜನ್ ವಿಧಾನ. ಇದನ್ನು ಸಹ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಷಯದಲ್ಲಿ, ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ವಿಧಾನಗಳು ಏನೇನಿದೆ ಅದರ ಬಗ್ಗೆ, japanese ವಿಧಾನಗಳ ಬಗ್ಗೆ ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ನಾನು ಮುಂದಾಗ್ತಾ ಇದ್ದೀನಿ. ಈ ವಿಡಿಯೋ ತಮಗೆ ಹಿಡಿಸಿದ್ದಲ್ಲಿ ದಯಮಾಡಿ ನಮ್ಮ ವಿಡಿಯೋನೆಲ್ಲ ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಬೆಂಬಲವನ್ನು ನಮ್ಮ ಒಂದು ಯೂಟ್ಯೂಬ್ನ ಚಾನಲ್ಗೆ ನೀಡಿ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.